Hey guys, welcome back to my new vlog. Friends, ಇವತ್ತು ನಾವು ನಮ್ಮ ಬಾಯ್ಸ್ ಎಲ್ಲ ಸೇರಿ ಜಾತ್ರೆ ಹೋಗ್ತಾ ಇದ್ದೀವಿ. ಜಾತ್ರೆ vlog ಒಂದು ವಾರ ಆದಮೇಲೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕಪ್ಪ ಅಂದರೆ ಸಖತ್ ಜನ ಇತ್ತು, ಅದಕ್ಕೆ ಮಾಡೋಕ್ಕಾಗಲಿಲ್ಲ. Let's go, ಬನ್ನಿ ಫ್ರೆಂಡ್ಸ್, ಇವಾಗ ಹೋಗೋಣ. ಜಾತ್ರೆ ಏನೇನಿದೆ ಅಂತೆಲ್ಲ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. Let's okay friends, ಇಲ್ಲಿ ಜಾತ್ರೆ ನೋಡಿ, ಈ ರೋಡಿಂದನೂ ಬರ್ಬೋದು, ನಾವು ಈ ರೋಡಿಂದ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, let's go, ಒಳಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಇವಾಗ ಇಲ್ಲಿಂದ ಹೋಗ್ಬೋದು ಫ್ರೆಂಡ್ಸ್. ಮೊದಲೆಲ್ಲ ಜಾತ್ರೆ ಇಲ್ಲಿಂದನೇ ಸ್ಟಾರ್ಟ್ ಆಗಿತ್ತು, ಇಲ್ಲೆಲ್ಲಾನೇ ಹಾಕೊಂಡಿದ್ರು ಗಾಡಿಗಳು. ಇವಾಗ ಸ್ವಲ್ಪ ಮುಂದೆ ಹಾಕೊಂಡಿದ್ದಾರೆ, ಯಾಕಂದ್ರೆ ನಾವೇ ಸ್ವಲ್ಪ ಲೇಟಾಗಿ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಇನ್ನು ಆ ಕಡೆ ಎಲ್ಲ ಇದೆ, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಸಲ ಯಾಕೋ ಶಾಪ್ಗಳು ಹಾಕಿಲ್ಲ. ಮುಂದೆ ಎಲ್ಲ ಎಷ್ಟೊಂದು ಅಂಗಡಿಗಳಿದ್ವು, ಇವಾಗಲೇ ಸ್ವಲ್ಪ ತೆಗೆದ್ಬಿಟ್ಟಿದ್ದಾರೆ ಅನ್ಸುತ್ತೆ, ಅಥವಾ ನಾವೇ ಲೇಟಾಗಿ ಬಂದಿದ್ದೀವಿ ಅನ್ಸುತ್ತೆ. ನಾವು ಒಂದು ವಾರ ಆದ್ಮೇಲೆ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ಜಾತ್ರೆ ಟೈಮಲ್ಲಿ ಬಂದಿದ್ರೆ ಈ ರೋಡಲ್ಲಿ ಏನ್ ನೋಡ್ತಿದ್ದೀರಾ ನೀವು? ನಿಂತ್ಕೊಳಕ್ಕೂ ಸಹ ಜಾಗ ಇರ್ತಿರಲ್ಲ ಫ್ರೆಂಡ್ಸ್, ಅಷ್ಟೊಂದು ಜನ ಇರೋರು. ಇವಾಗ ಸ್ವಲ್ಪ ಕ್ರೌಡ್ ಕಡಿಮೆ ಆಗಿದೆ. ಬನ್ನಿ ಫ್ರೆಂಡ್ಸ್, ಇವಾಗ ಅದೇ ದೇವಸ್ಥಾನದ ರೋಡಿಗೆ ಬಂದಿದ್ದೀವಿ. ಇದೆ, ಬನ್ನಿ ಫ್ರೆಂಡ್ಸ್, ಇಲ್ಲ ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಲೇ ನಿಧಾನಕ್ಕೆ ಹೋಗ್ರಲ್ಲಿ ಫ್ರೆಂಡ್ಸ್. ಇಲ್ಲೆಲ್ಲ ಶಾಪ್ಗಳು ಹಾಕೊಂಡಿದ್ದಾರೆ. ಹೆಣ್ಮಕ್ಳು ಬಂದ್ರೆ ಒಳ್ಳೆ ಶಾಪಿಂಗ್ ಮಾಡ್ಬೋದು ಇಲ್ಲೆಲ್ಲ. ನೋಡಿ ಫ್ರೆಂಡ್ಸ್, ಏನೇ ತಗೊಂಡ್ರೆ ಐವತ್ತು ರೂಪಾಯಿ ಮೂವತ್ತು ರೂಪಾಯಿ ಅಂತೆ. ಬನ್ನಿ ಫ್ರೆಂಡ್ಸ್, ಆರ್ಕೆಸ್ಟ್ರಾ ಮಾಡ್ತಿದ್ದಾರೆ ಅಲ್ಲಿ, ಇವಾಗ ಹೋಗೋಣ. ಎಲ್ಲೈತ್ ಬರ್ಲಿ ಫ್ರೆಂಡ್ಸ್. ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಈ ಗೊಂಬೆಗಳಿಗೆ ಎಷ್ಟು ಆಟ ಮಾಡ್ತಿದ್ವಿ, ಇವಾಗ ನೋಡಿದ್ರು ಸಹ ತಗೊಳ್ಳೋ ಅಷ್ಟಿದೆ ಇಲ್ಲ. ಲೋ ರಾಕಿ, ಬೈಕ್ ತಗಂತೀನಿ ಅಂತಿದ್ದಲ್ಲೋ, ಯಾವ್ದೈತೆ ಬಾ, ಇಲ್ಲೇ ಕೊಡಿಸ್ತೀನಿ. ಯಾವ್ದು ಬೇಕೋ? ಲ್ಯಾಂಬರ್ಗಿನಿ ಬೇಕಾ, ಬಿ ಎಮ್ ಡಬ್ಲ್ಯೂ ಬೇಕೇನ? ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಬೈಕ್ ತಗೋಬೇಕು ತಗೋಬೇಕು ಅಂತಿದ್ದ, ನಮ್ ಜಾತ್ರೆಗೋಸ್ಕರ ಕಾಯ್ತಿದ್ವಿ, ಫೈನಲಿ ಬಂದಿದೆ. ನೋಡಿ ಫ್ರೆಂಡ್ಸ್, ಎಲ್ಲಿ ನೋಡಿದ್ರು ಬರೀ ಹೆಣ್ಮಕ್ಳದೇ. ಅದೇ ಫ್ರೆಂಡ್ಸ್ ಹೇಳಿದ್ವಲ್ಲ, ಇಲ್ಲಿ ಬಂದ್ರೆ ಹೆಣ್ಮಕ್ಳು ಚೆನ್ನಾಗಿ ಶಾಪಿಂಗ್ ಮಾಡ್ಬೋದು, ಎಲ್ಲ ಚೆನ್ನಾಗಿದೆ, ಕಡಿಮೆ ಬಜೆಟ್ ಇದೆ.
ಶರಣಂ ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ, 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 ಶರಣಂ ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ಹೇಳ್ಬೋದು ನಮ್ಮ ಕಲಾವತಿ ದಯಾನಂದ್ರವರು ಅವರು ಕೂಡ ಕೂತಿರ್ತಕ್ಕಂಥವ್ರು ಎದ್ದು ಬಂದು ಈ ಒಂದು ಗೀತೆಗೆ ಕೋರಸ್ ಅನ್ನ ಹಾಡ್ತಾರೆ. ಯಾವುದೇ ಒಂದು ನಿಷ್ಕಲ್ಮಶ, ಒಂಥರ ಕಲ್ಮಶ ಇರ್ತ ಇಲ್ಲದೆ ಇರ್ತಕ್ಕಂಥ ಒಂದು ವ್ಯಕ್ತಿತ್ವ.
ಇದೇ ತರ ಆರ್ಕೆಸ್ಟ್ರಾ ಇನ್ನೂ ಒಂದ್ ವಾರ ಇರುತ್ತೆ, ನೀವು ಬಂದು ನೋಡ್ಬೋದು. ನಾವು ಬಂದಿರೋದೇ ಒಂದ್ ವಾರ ಆದ್ಮೇಲೆ ಬಂದಿದ್ದೀವಿ ಫ್ರೆಂಡ್ಸ್ ಎಲ್ಲರೂ. ಇಲ್ಲಿ ಮೇಲೆ ಏನ್ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ನಿಂತ್ಕೊಳಕ್ಕೂ ಸಹ ಜಾಗ ಇರಲ್ಲ ಇಲ್ಲಿ ಜಾತ್ರೆ ದಿನ. ಇವಾಗ ಸ್ವಲ್ಪ ಕ್ರೌಡ್ ಕಡಿಮೆ ಆಗಿದೆ ಅಷ್ಟೇ. ಅಣ್ಣ ಅದೇನದು
ಹಾ ಸರ್, ನೂರ ಐವತ್ತು ಬೋಟಲ್ ಲೈಟ್,
ಲೈಟಾ?
Bottle light sir.
ಎಷ್ಟಣ್ಣ ಇದು?
ನೂರ ಐವತ್ತು ಜೋಡಿ.
ಎರಡು ಬರುತ್ತಾ? ನೋಡಿ ಫ್ರೆಂಡ್ಸ್, ಇದನ್ನ ತಗೊಂಡ್ರೆ ನಿಮ್ಮ ಮನೆ ಶೋಕೇಶಿಗೆ ಹಾಕೋಬೋದು
ಬೇಕಾ ಸರ್?
ಅಂತ ಇದೆ ಅಣ್ಣ.
ಬೇಕಾ? ಅಷ್ಟು ಕೊಡ್ತೀರಾ?
ನೂರೈವತ್ತು ರೂಪಾಯಿ ಜೋಡಿ ಅಂತೆ. ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಮತ್ತೆ ಇದನ್ನೆಲ್ಲ ನಾವು ನೋಡೋದು ಇನ್ನೂ ಎರಡು ವರ್ಷ ಬಿಟ್ಟ ಮೇಲೆ. ಯಾಕಪ್ಪ ಅಂದ್ರೆ ನಮ್ಮೂರ್ ಜಾತ್ರೆ ಎರಡು ವರ್ಷಕ್ಕೆ ಒಂದ್ಸಲಿ ಬರೋದು. ಮತ್ತೆ ಈ ತರ ಕಲರ್ ಕಲರ್ಫುಲ್ ಆಗಿ ನೋಡೋದು ಎರಡು ವರ್ಷ ಆದ್ಮೇಲೆ ಫ್ರೆಂಡ್ಸ್. ಅಂಗಡಿಗೆ ಬಂದಿದೀವಿ, ಬನ್ನಿ.
ಇದು ಟ್ರಿಪ್ಪಿಂಗ್.